ಇನ್ನು ರಾಮ ಮಂದಿರವನ್ನ ಕೆಡವಿ ಬಾಬ್ರಿ ಮಸೀದಿಯನ್ನ ಕಟ್ಟಲಾಗಿತ್ತು. ಬಾಬ್ರಿ ಮಸೀದಿ ಕಟ್ಟಿದ ನಂತರ ಅಲ್ಲಿ Ayodya ಗೆ ಹೋಗಿ ನೋಡಿದಾಗ ಟೆಂಟ್ಗಳನ್ನ ಹಾಕೊಂಡು ಅದ್ರೊಳಗಡೆ ಬೊಂಬೆಗಳನ್ನ ಇಟ್ಟು ರಾಮ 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 ಅಂತ ಹೇಳಿ ಜಪ ಮಾಡ್ತಾ ಇದ್ರು ಜನ ಅಂತ ಹೇಳಿ ಕೆಎನ್ ರಾಜಣ್ಣ ಏನಿದ್ದಾರೆ ಸಚಿವರು, ಅವರು ಈ ರೀತಿ ಹೇಳಿಕೆ ಕೊಟ್ಟಿದ ತಕ್ಷಣ ವ್ಯಾಪಕವಾಗಿ ಆಕ್ರೋಶಗಳು ವ್ಯಕ್ತವಾಗೋದಕ್ಕೆ ಶುರುವಾಯಿತು. ನಮ್ಮ ರಾಮನ ಬಗ್ಗೆ ಅಥವಾ ಅಲ್ಲಿ ಜನ ಏನು ಆರಾಧನೆ ಮಾಡ್ತಾ ಇದ್ರು ಅವ್ರ ಬಗ್ಗೆ ಹೇಗೆ ನೀವು ಇಷ್ಟು ಹಗುರವಾಗಿ ಈ ರೀತಿ ವ್ಯಂಗ್ಯವಾಗಿ ಮಾತಾಡೋದಕ್ಕೆ ಹೇಗೆ ಸಾಧ್ಯ, ಅಥವಾ ಬೇರೆ ಬೇರೆ ಅಭಿಪ್ರಾಯಗಳು ವ್ಯಕ್ತ ಆಗಕ್ಕೆ ಶುರುವಾಯ್ತು, ಟೀಕೆಗಳು ಶುರು ಆದ್ವು, ಆಕ್ರೋಶಗಳು ಹೊರ ಹಾಕೋದಕ್ಕೆ ಶುರುವಾಯ್ತು. ಈ ಎಲ್ಲ ಸಿಚುವೇಶನ್ಸ್ ಗಳನ್ನ ನೋಡಿ, ಎಲ್ಲ ಸನ್ನಿವೇಶಗಳನ್ನ ನೋಡಿ ಅವ್ರು ತಮ್ಮ ತಪ್ಪನ್ನ ಮುಚ್ಚಾಕೊಳ್ಳೋದಿಕ್ಕೆ, ಹೌದು ಬೊಂಬೆಗಳನ್ನ ಇಟ್ಟು ಪೂಜೆ ಮಾಡಿದ್ರೆ ಏನ್ ತಪ್ಪು, ನಾವು ಮೈಸೂರು ದಸರಾ ಸಂದರ್ಭದಲ್ಲಿ ಅಥವಾ ದಸರಾ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೊಂಬೆಗಳನ್ನ ಇಟ್ಟು ಅದನ್ನೇ ದೇವರು ಅಂತ ಪೂಜೆ ಮಾಡಲ್ವಾ? ಅದೆಷ್ಟೋ ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಸಗಣಿ ಉಂಡೆಯನ್ನ ಮಾಡಿ ಅದ್ರ ಮೇಲೆ ಹುಲ್ಲನ್ನ ಚುಚ್ಚಿಬಿಟ್ಟು ಅದನ್ನೇ ದೇವರು ಅಂತ ಪೂಜೆ ಮಾಡಲ್ವಾ? ಅದೇ ರೀತಿ ಇದು ಕೂಡ ನಾನು ಹಂಗೆ ಹೇಳಿದ್ದು ಅಂತ ಹೇಳಿ ತಮ್ಮ ಮಾತಿಂದ ನುಣುಚ್ಕೊಂಡಿದ್ದಾರೆ. ಬನ್ನಿ ಹಾಗಾದ್ರೆ ಯಾವ ರೀತಿ ಎಸ್ಕೇಪ್ ಆಗೋದಕ್ಕೆ ಅಥವಾ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಕೆಎನ್ ರಾಜಣ್ಣರವರು ಪ್ರಯತ್ನ ಪಟ್ಟಿದ್ದಾರೆ ನೋಡೋಣ.
Ayodya ಯಲ್ಲಿ ಬಾಬ್ರಿ ಮಸೀದಿ ಕೆಡವಿದ ನಂತರ ಅಲ್ಲಿಗೆ ಹೋಗಿದ್ದೆ. ಟೆಂಟ್ನಲ್ಲಿ ಎರಡು ಗೊಂಬೆಗಳನ್ನ ಇಟ್ಟು ರಾಮ ರಾಮ ಎಂತ ಇದ್ರು ಎಂದು ಸಚಿವ ಕೆಎನ್ ರಾಜಣ್ಣ ಹೇಳಿದ್ರು. ಇವರ ಈ ಹೇಳಿಕೆಗೆ ದೇಶಾದ್ಯಂತ ವ್ಯಾಪಕ ವಿರೋಧ ವ್ಯಕ್ತವಾಯಿತು. ಇದೀಗ ಕೆಎನ್ ರಾಜಣ್ಣ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಸತ್ಯ ಹೇಳಿದ್ರೆ ತಪ್ಪ, ಎಲ್ಲವೂ ನಮ್ಮ ನಂಬಿಕೆಗೆ ಬಿಡುವಂತದ್ದು. ಬಾಬ್ರಿ ಮಸೀದಿ ತೆರವಾದ ನಂತರ ನಾನು ಹೋಗಿ ನೋಡಿದ್ದೇನೆ. Ayodya ಗೆ ಹೋದಾಗ ಇದ್ದ ಅಲ್ಲಿನ ಚಿತ್ರಣ ಹೇಳಿದ್ದೇನಷ್ಟೇ. ಏನು ಗೊಂಬೆಗಳನ್ನ ದೇವ್ರು ಅಂತ ಪೂಜೆ ಮಾಡೋದೇ ಇಲ್ವಾ, ದಸರಾದಲ್ಲಿ ಬೊಂಬೆಗಳನ್ನ ಇಟ್ಟು ಪೂಜೆ ಮಾಡಲ್ವಾ ಅಂತ ಪ್ರಶ್ನೆ ಹಾಕಿದ್ದಾರೆ. ತುಮಕೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಹಳ್ಳಿಗಳಲ್ಲಿ ಸಗಣಿ ಹುಂಡೆ ಮಾಡಿ ಗರಿಕೆ ಇಟ್ಟು ಪೂಜೆ ಮಾಡ್ತಾರೆ, ಅದನ್ನ ನಾವು ದೇವ್ರು ಅಂದ್ಕೊಳ್ತೇವೆ. ಇನ್ನು ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನವನ್ನ ಗೆದ್ರೆ ಸಿದ್ದರಾಮಯ್ಯನವರು 5 ವರ್ಷ ಪೂರ್ಣ ಮುಖ್ಯಮಂತ್ರಿ ಆಗ್ತಾರೆ ಎಂಬ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ವಿಚಾರವಾಗಿ ಮಾತನಾಡಿದ ಅವರು, ಯತೀಂದ್ರರವರು ತಮ್ಮ ಅಭಿಪ್ರಾಯ ಹೇಳಿದಾರಷ್ಟೇ, ಅದರಲ್ಲಿ ತಪ್ಪೇನಿದೆ ಅಂತ ಮರು ಪ್ರಶ್ನೆ ಮಾಡಿದ್ರು. ನಾನು ಸಿದ್ದರಾಮಯ್ಯ ಪರವಾಗಿಯೇ ಇರುವುದು, 5 ವರ್ಷ ಅವರೇ ಸಿಎಂ ಆಗಬೇಕೆಂಬುದು ಜನರ ಆಶಯ ಕೂಡ. ಆದ್ರೆ ಈ ಬಗ್ಗೆ ಅಂತಿಮ ನಿರ್ಣಯ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಎಂದರು.